ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ PC Mohan ಅವರು ಮೂರು ಬಾರಿ ಹ್ಯಾಟ್ರಿಕ್ ಸಾಧಿಸಿ ನಾಲ್ಕನೇ ಬಾರಿ ವರ್ಷ ಚುನಾವಣೆ ನಿಂತಿದ್ದಾರೆ. ಅವರು ನರೇಂದ್ರ ಮೋದಿ ಅವರ ಸಾಕಷ್ಟು ಕಾರ್ಯಗಳನ್ನು ತಲುಪಿಸೋದ್ರಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಈ Bengaluru Central ಕ್ಷೇತ್ರ ಏನಿದೆ ಯಾವತ್ತೂ ಬಿ ಜೆ ಪಿಯ ಪರವಾಗಿದೆ. ನರೇಂದ್ರ ಮೋದಿ ಅವರು ಇವತ್ತೇನು ಈ ದೇಶಕ್ಕೆ ಮಾಡಿರ್ತಕ್ಕಂಥ ಕೊಡುಗೆ, ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ತ್ರಿಬಳಿ ತಲಾಕ್ ಇರ್ಬೋದು, ಜನಗಳಿಗೆ ತಲುಪಿಸ್ಬೇಕಾದಂಥ ಜನ್ಧನ್ ಅಕೌಂಟ್ ಇರ್ಬೋದು, ಈ ಥರ ಸುಮಾರು ಸಾಕಷ್ಟು ಒಂದು ಕೆಲಸವನ್ನು ಈ ದೇಶಕ್ಕೆ ಒಳ್ಳೆಯ ಕೆಲಸ ಮಾಡಿರೋದ್ರಿಂದ ಸರಿ ಭಾರತೀಯ ಜನತಾ ಪಾರ್ಟಿಯ PC Mohan ಅವರು ಅತ್ಯಧಿಕ ಮತಗಳಿಂದ ಜಯಶೀಲರಾಗ್ತಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲ, ಸಂವಿಧಾನ ತಿದ್ದುಪಡಿ ಅಂತಂದರೆ ಈಗಲ್ಲ, ಕಾಲಕಾಲದಿಂದಲೂ ಈ ದೇಶಕ್ಕೆ ಮಾರಕವಾದಂಥ ಅಂಶವನ್ನು ತೆಗೆದುಹಾಕಂಥದ್ದು, ಈ ದೇಶಕ್ಕೆ ಒಳ್ಳೆಯದಾಗಂಥ ಅಂಶವನ್ನು ತಗೊಳ್ಳೋಂಥ ತಿದ್ದುಪಡಿ ಆಗ್ತಾ ಇರ್ತಕ್ಕಂಥದ್ದು ಇವತ್ತೇನು ಹೊಸ್ದಾಗಿ ಆಗ್ತಾ ಇಲ್ಲ, ಮೊದಲಿಂದ ಆಗ್ತಾ ಇದೆ. ಅದು ಕಾಂಗ್ರೆಸ್ನವರು ಅದನ್ನು ತಪ್ಪು ಮಾಹಿತಿ ಮುಖಾಂತರ ಜನಕ್ಕೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಷ್ಟೇ. ಇಲ್ಲ, ಕಾಂಗ್ರೆಸ್ನಲ್ಲಿ ಈ ದೇಶದ ಜನತೆಗೆ ಬರೀ ಸುಳ್ಳು ಮಾಹಿತಿಗಳನ್ನ ಕೊಟ್ಕೊಂಡು ಬರ್ತಕ್ಕಂಥ ಸವಲತ್ತುಗಳನ್ನ ಮಧ್ಯ ಮೀಡಿಯೇಟರ್ಗಳನ್ನ ಇಟ್ಕೊಂಡು ಅಲ್ಲಲ್ಲೇ ನುಂಗಿ ಕೊನೆಗೆ ಈ ರಾ ಈ ದೇಶದ ಮಾಜಿ ಪ್ರಧಾನಿಗಳಂತ ರಾಜೀವ್ ಗಾಂಧಿ ಅವರು ಹೇಳಿದರು, ನಾವು ಒಂದು ರೂಪಾಯಿ ಕಳಿಸಿದ್ರೆ ಜನಕ್ಕೆ ತಲುಪೋದು ಹತ್ತೇ ಪೈಸಾ ಅಂತ ಹೇಳಿ. ಆ ರೀತಿಯಲ್ಲಿ ಅವ್ರದ್ದು ಕಾಂಗ್ರೆಸ್ ಸಂಸ್ಕೃತಿ. ಆದರೆ ನಮ್ಮ ನರೇಂದ್ರ ಮೋದಿಯವರು ಇಡೀ ದೇಶದ ಎಲ್ಲ ಜನತೆಗೂ ಜನ್ಧನ್ ಅಕೌಂಟ್ ಅಂತ ಮಾಡಿಸಿ, ಫ್ರೀ ಅಕೌಂಟ್ ಮಾಡಿಸಿ, ಒಂದು ರೂಪಾಯಿ ದುಡ್ಡನ್ನೂ ಸಹ ಬ್ಯಾಂಕಲ್ಲಿ ಕಟ್ಟಂಗಿಲ್ಲ, ಆ ಥರ ಅಕೌಂಟ್ಗಳನ್ನ ಓಪನ್ ಮಾಡಿಸಿ ಬರ್ತಕ್ಕಂಥ ಸವಲತ್ತುಗಳನ್ನ ನೇರವಾಗಿ ಅವ್ರಿಗೆ ಅಕೌಂಟ್ಗೆ ಹಾಕೋಂಥದ್ದು. ಬಿ ಜೆ ಪಿಗೂ ಕಾಂಗ್ರೆಸ್ಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಅದು. ಚುನಾವಣಾ ಗಿಮಿಕ್ಗೋಸ್ಕರ ಫ್ರೀ ಸ್ಕೀಮ್ ಅಂತ ಮಾಡಿದ್ದಾರೆ, ಇದನ್ನು ಎಲ್ರಿಗೂ ತಲುಪ್ಸೋಕನಕ ಸಾಧ್ಯ ಆಗಿಲ್ಲ. ಅವರು ಬರೇ ಯಾರು ಇವಾಗ ನೂರಕ್ಕೆ ಒಬ್ರಿಗೆ ಇಬ್ಬರಿಗೆ ತಲುಪಿರ್ಬೋದು. ಈ ದೇಶದಲ್ಲಿ ಇರ್ತಕ್ಕಂಥ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಜನ ಏಳು ಕೋಟಿ ಜನ, ಅದರಲ್ಲಿ ಮಹಿಳೆಯರು ಮೂರುವರೆ ಕೋಟಿ ಜನ. ಮೂರುವರೆ ಕೋಟಿ ಜನದಲ್ಲಿ ಇವ್ರು ಹೇಳ್ತಾ ಇರೋದು ಒಂದು ಕಾಲು ಕೋಟಿ ಜನಕ್ಕೆ ಕೊಡ್ತೀವಿ ಅಂತ. ಇನ್ನು ಮಿಕ್ಕಿದ ಮಹಿಳೆಯರು ಏನು ಮಾಡಿದ್ರು? ಸ್ಕೀಮ್ ಮಾಡಿದ್ಮೇಲೆ ಮಹಿಳೆಯರಂದ್ರೆ ಎಲ್ರಿಗೂ ಒಂದೇ ರೀತಿ ನೋಡ್ಕೋಬೇಕು, ಪುರುಷರನ್ನು ಒಂದೇ ರೀತಿ ನೋಡ್ಕೋಬೇಕು. ಸರ್ಕಾರ ಯಾವುದೇ ಸವಲತ್ತು ಕೊಡಬೇಕು ಅಂದರೆ ಜನಸಾಮಾನ್ಯರಿಗೆ ಎಲ್ರಿಗೂ ಒಂದೇ ಸಮಾನ ಕೊಡಬೇಕು. ಇವ್ರು ಬರೀ ಮೂಗಿನ ಮೇಲೆ ಬೆಣ್ಣೆ ಸರದಂಗೆ ಯಾರೋ ನಾಲ್ಕು ಜನ ಕೊಟ್ಬಿಟ್ಟು ನಾವು ಫ್ರೀ ಸ್ಕೀಮ್ ಕೊಟ್ಟಿದ್ದೀವಿ, ಫ್ರೀ ಸ್ಕೀಮ್ ಕೊಟ್ಟಿದ್ದೀವಿ ಅಂತೇಳಿ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಚುನಾವಣೆ ಆದಮೇಲೆ ಅವರೇ ರದ್ದು ಮಾಡಲಿಕ್ಕೆ ಅಲ್ಲಿ ಹೈಕೋರ್ಟ್ಗೆ ಬೇರೆಯವ್ರ ಮುಖಾಂತರ ಪಿಟೇಷನ್ ಹಾಕ್ಸ್ಕೊಂಡಿದ್ದಾರೆ. ಹೈಕೋರ್ಟ್ ಒಳಗಡೆ ಬೇಡ ಅಂತ ಹೇಳಿಸಿ ರದ್ದು ಮಾಡ್ತಾರೆ ಚುನಾವಣೆ ಆದಮೇಲೆ. ಇಲ್ಲ, ಜನ ಇವತ್ತು ಮೊದಲಷ್ಟು ಅವಿದ್ಯಾವಂತರಿಲ್ಲ, ಈಗ ಎಜುಕೇಟೆಡ್ ಜಾಸ್ತಿ ಇರೋದ್ರಿಂದ ಈ ರಾಜ್ಯದೊಳಗಡೆ ಯಾವ್ಯಾವ ಗೌರ್ಮೆಂಟು, ಕಾಂಗ್ರೆಸ್ ಗೌರ್ಮೆಂಟು ಏನೇನು ಸುಳ್ಳು ಹೇಳ್ತಾ ಇದೆ ಅನ್ನೋದು ಜನಕ್ಕೆ ಅರಿವಾಗಿದೆ. ಅರಿವಾಗ್ದಲ್ಲಿರೋರಿಗೆ ಅರಿವನ್ನು ಮೂಡಿಸ್ಬ ಮೂಡ್ಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಆದರೂ ಎಫೆಕ್ಟ್ ಏನು ಬೀಳಲ್ಲ. ಕಾಂಗ್ರೆಸ್ನವರು ಮೂಲತಃ ಮೊದಲಿಂದಲೂ ಮುಸ್ಲಿಂ ಅವ್ರನ್ನ ಓಲೈಕೆ ಮಾಡ್ಕೊಂಡು ಹಿಂದೂಗಳನ್ನ ಕಡೆಗಣಿಸ್ಕೊಂತ ಬಂದರೆ ಹೊರತು ಹಿಂದೂಗಳ ಬಗ್ಗೆ ಅವ್ರು ಕಾಳಜಿ ವಹಿಸ್ಕೊಳ್ಳೇ ಇಲ್ಲ. ಏಕೆಂದರೆ ಅವ್ರು ಹಿಂದೂಗಳು ಯಾವತ್ತಿದ್ರೂ ಸುಮ್ಮನೆ ದಡ್ರು ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿದ್ದಾರೆ ನನಗೆ ಕಾಣಿಸ್ತದೆ ನನ್ನ ಲೆಕ್ಕಾಚಾರದಲ್ಲಿ. ಹಿಂದೂಗಳಿಗೆ ಅವರು ಸಾಕಷ್ಟು ಮೋಸ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಹಾಗಾಗಿ ಜನ ಇವತ್ತು ಒಗ್ಗಟ್ಟಾಗಿದ್ದಾರೆ. ಇವತ್ತೇನು ನಮ್ಮ ಜೈ ಶ್ರೀರಾಮ್ ರಾಮ ಮಂದಿರವನ್ನು ನಿರ್ಮಾಣ ಬಿ ಜೆ ಪಿ ಏನು ಭರವಸೆಗಳು ಕೊಟ್ಟಿತ್ತು ಮೊದಲು ಅವನ್ನೆಲ್ಲನೂ ಪೂರ್ಣ ಮಾಡ್ಕೊಂಬಂದಿದೆ. ಹಾಗಾಗಿ ಹಿಂದೂಗಳು ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಏನು ಯಾವ ಯಾವತ್ತೂ ನಮ್ಮ ದೇಶದ ಪ್ರಧಾನಿಗಳು ಭೇದ ಭಾವ ಮಾಡಿಲ್ಲ. ಅವ್ರು ಕೊಡ್ತಕ್ಕಂಥ ಸವಲತ್ತನ್ನ ಅವ್ರಿಗೂ ಕೊಡ್ತಾ ಇದ್ದಾರೆ, ಹಿಂದೂಗಳಿಗೆ ಸಿಗ್ತಕ್ಕಂಥ ಸವಲತ್ತು ಹಿಂದೂಗಳಿಗೆ ಸಿಗ್ತಾ ಇದೆ. ಹಾಗಾಗಿ ನರೇಂದ್ರ ಮೋದಿ ಅವರ ಒಂದು ಏನು ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಒಂದು ಒಳ್ಳೇದು ಮಾಡ್ತಾ ಇದ್ದಾರೆ, ಅದಕ್ಕೆ ಜನಗಳು ಬೆಂಬಲ ಕೊಡ್ತಾರೆ. ಅದ್ರ ಜೊತೆಗೆ ನರೇಂದ್ರ ಮೋದಿಯವರು ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಾವು ಮೊದಲು ಇದ್ದಂಥ ಪ್ರಧಾನಿಗಳು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಏನೇನು ಕಷ್ಟಗಳನ್ನು ಅನುಭವಿಸಿದೆ ಅಂತಕ್ಕಂಥದ್ದು ನಿಮ್ಮ ಮಾಧ್ಯಮಗಳವ್ರಿಗೂ ಗೊತ್ತಿದೆ. ಆದರೆ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಿ ಆದ ಮೇಲೆ ರೆಡ್ ಕಾರ್ಪೆಟ್ ಆಗಿ ಎಲ್ಲ ದೇಶಗಳು ಕರೀತಾ ಇದ್ದಾವೆ. ಅದೇ ಕಾಂಗ್ರೆಸ್ನವ್ರಿಗೂ ನರೇಂದ್ರ ಮೋದಿಯವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಅಲ್ಲ, ಕೊಡುಗೆಗಳು ಅಂದರೆ ಇನ್ನೇನು ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಬರಬೇಕಾಗಿತ್ತು, ಅವ್ರಿಗೆ ಯಾವ ರೀತಿ ಬರುತ್ತೋ ಅದನ್ನು ಸಮನಾಗಿ ಎಂಟು ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲೆಲ್ಲಿ ತೊಡಕಿದೆಯೋ ಅಲ್ಲಿಗೆ ಅಲ್ಲಿಯ ಲೋಕಲ್ ಎಮ್ ಎಲ್ ಎಗಳವ್ರನ್ನ ಕೇಳ್ಕೊಂಡು ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಗೆ ಜೈ.
ನಮಸ್ತೆ, ನನ್ನ ಹೆಸರು ಪೂರ್ಣಿಮಾ, ರಾಜಾಜಿನಗರ ಮಹಿಳಾ ಮೋರ್ಚಾ ಜನರಲ್ ಸೆಕ್ರೆಟರಿ, ಪ್ರಧಾನ ಕಾರ್ಯದರ್ಶಿ ನಾನು. ಇದೇ ಇಪ್ಪತ್ತಾರನೇ ತಾರೀಕು ನಮ್ಮ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ, ಬಹು ನಿರೀಕ್ಷಿತ ಲೋಕಸಭಾ ಚುನಾವಣೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಮೋದಿಯವರು ಈ ದೇಶಕ್ಕೆ ಬಂದಾದ ಮೇಲೆ ಆದಿಂದ ಏನೇನು ಬದಲಾವಣೆಗಳಾಗಿದೆ, ಏನೇನು ಪಾಸಿಟಿವ್ ಬದಲಾವಣೆಗಳಾಗಿದೆ, ನಮ್ಮ ದೇಶ ಎಲ್ಲಿದ್ದದ್ದು ಎಲ್ಲಿ ತನಕ ಹೋಗಿದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ. ಶ್ರೀರಾಮ ಮಂದಿರವನ್ನು ಕಟ್ಟಲಿಕ್ಕೆ ಎಪ್ಪತ್ತು ವರ್ಷ ಸಾಧ್ಯ ಆಗದೆ ಇರುವಂಥದ್ದು ನಾವು ಹತ್ತು ವರ್ಷ ಅವ್ರು ಏನು ಮಾತು ಕೊಟ್ಟಿದ್ದಾರೆ. ಶ್ರೀರಾಮಚಂದ್ರನ ಪ್ರತಿಮೆ ಸ್ಥಾಪನೆ ಆಯಿತು, ಶ್ರೀರಾಮ ಮಂದಿರ ಉದ್ಘಾಟನೆ ಆಯಿತು. ಐನೂರು ವರ್ಷಗಳ ಕಾಲದ ಅದೊಂದು ಏನು ಹೋರಾಟ, ಎಷ್ಟು ಜನರು ಅದಕ್ಕೋಸ್ಕರ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಇದಕ್ಕೋಸ್ಕರ ಮೋದಿಯವರೇ ಬರಬೇಕಾಯ್ತು. ಉಜ್ವಲ ಯೋಜನೆ ತಗೊಳ್ಳಿ, ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ನೋಡಿದೆ, ಒಬ್ಬ ಲೇಡಿಗೆ ಏನು ಆವಾಸ್ ಯೋಜನೆಯಲ್ಲಿ ಮನೆ ಸಿಕ್ಕಿದೆ, ಉಜ್ವಲ್ ಯೋಜನೆಯಿಂದ ಗ್ಯಾಸ್ ಸಿಲಿಂಡರ್ ಸಿಕ್ಕಿದೆ, ಸ್ವನಿಧಿ ಯೋಜನೆ ಅಂತ ಒಂದು ಮಾಡಿದ್ದಾರೆ. ಅದರಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಒಂದು ಹತ್ತು ಸಾವಿರದಿಂದ ಶುರುವಾಗಿ ಐದು ಲಕ್ಷದ ತನಕ ಲೋನ್ ಸಿಗ್ತಾ ಇದೆ. ಅದನ್ನು ಪಡ್ಕೊಂಡು ಅವ್ರದ್ದು ಇಂಟ್ರಾಕ್ಷನ್ ನೋಡ್ಬೇಕಾದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಅವರು ಆ ಲೇಡೀಸ್ ಇಬ್ರು ಬಂದವರು ಹೀಗೆ ಹಿಡ್ಕೊಂಡು ನಿಂತವರು ಮೋದಿಯವ್ರ ಎದುರುಗಡೆ, ಅವ್ರು ಹೋಗೋ ತನಕ ಆಪ್ ಹಮಾರೆ ಭಗವಾನ್ ಹೇ, ಆಪ್ ಹಮಾರೆ ಭಗವಾನ್ ಹೇ ಅಂತ ಒಂದು ಎಂಬತ್ತು ವರ್ಷದ ಲೇಡಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಭಾರತದ ಜನತೆ ಅವರನ್ನ ಎಲ್ಲಿ ಇಟ್ಟಿದ್ದಾರೆ ಅನ್ನೋವಂಥದ್ದು ಗೊತ್ತಾಗುತ್ತೆ. ಸುಮ್ಮನೆ ಫ್ರೀಗಳು ಫ್ರೀಗಳು ಕೊಟ್ಟು ನೀವು ನಮ್ಮನ್ನ ಏನು ಒಂದು ಭಿಕಾರಿಗಳಲ್ಲ ನಾವು, ನಿಮ್ಮ ಹತ್ರ ಫ್ರೀ ಕೇಳಲಿಲ್ಲ ನಾವು, ಯಾವುದೇ ಕಾರಣಕ್ಕೂ ನಾವು ನಿಮ್ಮ ಹತ್ರ ಫ್ರೀ ಕೊಟ್ಟು ಕೇಳಲಿಲ್ಲ. ನಮಗೆ ಉದ್ಯೋಗಾವಕಾಶ ಮಾಡಿಕೊಡಿ, ನಾವು ಉದ್ಯೋಗ ನಾವು ಸ್ವ ಅವಲಂಬಿತರಾಗಿರುವಂಥದ್ದು ಮಾಡಿಕೊಡಿ. ಇವಾಗ ದಿ ಏನದು ಕೋಟ್ಯಾಧಿಪತಿ ಲಖಪತಿ ದೀದಿ ಅಂತ ಒಂದು ಮಾಡಿದ್ರು, ಆ ಥರದ ಲೇಡೀಸ್ಗಳಿಗೆ ಸ್ಕೀಮ್ಗಳನ್ನು ಕೊಡಿ, ಹೆಲ್ತ್ ಕೊಡಿ, ನಮಗೆ ಉದ್ಯೋಗಾವಕಾಶ ಕೊಡಿ, ನಮಗೆ ಏನು ಬ ಎಜುಕೇಷನಲ್ಲಿ ಏನಾದರೂ ಹೆಲ್ಪ್ ಮಾಡಿ. ಅದು ಬಿಟ್ಟು ನೀವು ಏನೋ ಗವರ್ಮೆಂಟ್ ಬಸ್ಸಲ್ಲಿ ನಮಗೆ ಫ್ರೀ ಅಂತ ಹೇಳ್ತೀರಾ, ಬಸ್ಗಳನ್ನು ಕಡಿಮೆ ಮಾಡ್ತೀರಾ, ಅದು ನಿಮ್ಮ ಟ್ಯಾಕ್ಟಿಸ್ ನಮಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ಬೇಡಿ, ನಿಮ್ಮ ಟ್ಯಾಕ್ಟಿಸ್ಗಳು ನಮಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ಬೇಡಿ. ಸೊ ಎಲ್ಲೋ ಒಂದು ಕಡೆ ನಮ್ಮ ಬಿ ಜೆ ಪಿ ಸರ್ಕಾರ ಏನು ಮಾಡ್ತಿದೆ ಅಂದರೆ, ಪ್ರತಿಯೊಬ್ಬ ಹೆಣ್ಣು ಮಗಳಾಗಲಿ, ಯಾವುದೇ ಭಾರತೀಯನಾಗಲಿ ಒಬ್ಬ ಸ್ವ ಅವಲಂಬಿತನಾಗಿರೋದಕ್ಕೆ ಸಹಾಯ ಮಾಡ್ತಾ ಇದೆ. ಇದಕ್ಕೋಸ್ಕರ ನಾವು ಮೋದಿಗೆ ಸಪೋರ್ಟ್ ಮಾಡಬೇಕು, ಇದಕ್ಕೋಸ್ಕರ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡಬೇಕು. ಮೊನ್ನೆ ಸ್ಮೃತಿ ಇರಾನಿ ಅವ್ರದ್ದು ಅರವತ್ತು ಸೆಕೆಂಡ್ ವಿಡಿಯೋ ನೋಡಿದೆ. ಯಾಕೆ ನಾವು ಮೋದಿ ಅವ್ರನ್ನ ಮುಂದಿನ ಪ್ರಧಾನಿಯಾಗಿ ಮಾಡಬೇಕು ಅನ್ನುವಂಥದ್ದು. ಒಬ್ಬ ಪ್ರಧಾನಿ ಅನ್ನುವಂಥ ಒಂದು ವ್ಯಕ್ತಿತ್ವ, ನಾವು ಅವ್ರನ್ನ ತುಂಬ ಎತ್ತರದಲ್ಲಿ ನೋಡೋ ಥರ ವ್ಯಕ್ತಿತ್ವ ಇದ್ದರೆ ಮಾತ್ರ ನಾವು ಅವರಿಗೊಂದು ಪ್ರಧಾನಿ ಅಂತ ಬೆಲೆ ಕೊಡೋಕ್ಕಾಗತ್ತೆ, ಒಂದು ದೇಶದ ಪ್ರಧಾನಿ ಅಂತ. ಅರಬ್ ರಾಷ್ಟ್ರದಲ್ಲಿ ಹೋಗಿ ನೀವು ಹೇಳಿದ ಕಡೆ ನಾವು ರಾಮ ಮಂದಿರ ಮಾಡ್ತೀವಿ ಅನ್ನುವಂಥ ಒಂದು ಏನು ಮಾತನ್ನು ಹೇಳೋ ಥರ ಕನ್ವರ್ಟ್ ಮಾಡಿದ್ದಾರೆ ಅಂತ ಅಂದಮೇಲೆ ಅವರ ಮಾತಿಗೆ ಎಷ್ಟು ಬೆಲೆ ಇರ್ಬೋದು. ಉಕ್ರೇನ್ ಯುದ್ಧನ ನಿಲ್ಲಿಸಿದ್ರು, ನಮ್ಮ ಭಾರತೀಯರು ವಾಪಸ್ ಬರೋ ತನಕ ಉಕ್ರೇನ್ ಯುದ್ಧವನ್ನು ನಿಲ್ಲಿಸಿದ್ರು. ಈ ಕೆಪಾಸಿಟಿ ಮೋದಿಯವರಿಗೆ ಬಿಟ್ಟು ಇನ್ಯಾರಿಗಿದೆ? ಸೊ ಅದಕ್ಕೋಸ್ಕರ ದಯವಿಟ್ಟು ಮೋದಿಯವ್ರನ್ನ ಸಪೋರ್ಟ್ ಮಾಡಿ, ಪಿ ಸಿ ಮೋಸ ಮೋಹನ್ ಸರ್ ಅವ್ರನ್ನ ಸಪೋರ್ಟ್ ಮಾಡಿ, ನಮ್ಮ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಿ ಮೋದಿಯಾಗಿ ಬರೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ಕೊಳ್ತಾ, ಎಲ್ಲರೂ ಏಪ್ರಿಲ್ ಇಪ್ಪತ್ತಾರಕ್ಕೆ ವೋಟ್ ಮಾಡಿ, ದಯವಿಟ್ಟು ನಮ್ಮ ಭಾರತವನ್ನು ಒಬ್ಬ ಒಳ್ಳೆಯ ವ್ಯಕ್ತಿಯ ಕೈಗೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಇನ್ನು ನಮ್ಮ ಪಿ ಸಿ ಮೋಹನ್ ಸರ್ ಬಗ್ಗೆ ಹೇಳಬೇಕಾದ್ರೆ, ಅವರು ಹ್ಯಾಟ್ರಿಕ್ ಹೀರೋನೇ ಅಂತ ಹೇಳ್ಬೋದು. ಸತತವಾಗಿ ನಮ್ಮ ಬೆಂಗಳೂರು ಕೇಂದ್ರದಿಂದ, ಬೆಂಗಳೂರು ಸೆಂಟ್ರಲಿಂದ ವಿನ್ ಹಾಕ್ಕೊಂಡೇ ಬಂದಿದ್ದಾರೆ. ಅಂದರೆ ಒಬ್ಬ ಸರಳ ವ್ಯಕ್ತಿ ಅಂತ ಹೇಳ್ಬೋದು. ಒಬ್ಬ ಒಬ್ಬರು ಯಾರಾದರೂ ಒಬ್ರು ಕಷ್ಟ ಅಂತ ಹೇಳ್ಕೊಡಿದ್ರೆ ಸ್ಪಂದಿಸಲಿಕ್ಕೆ ಸ್ಪಂದಿಸುವಂಥ ಒಬ್ಬ ಮನಸ್ಸಿರುವ ವ್ಯಕ್ತಿ. ಸೊ ದಯವಿಟ್ಟು ಅವ್ರನ್ನ ಬೆಂಬಲಿಸಿ, ಅವ್ರಿಗೆ ವೋಟ್ ಮಾಡಿ, ಮುಂದೆ ನಮ್ಮ ಎಂ ಪಿ ಆಗೋ ಥರ ಎಲ್ಲರೂ ನೀವು ಸಹಕಾರ ಮಾಡಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ. Thank you.
ನಮಸ್ತೆ, ನನ್ನ ಹೆಸರು ಹರೀಶ್ ಮಹೇಶ್ ಅಂತ, ಬೆಂಗಳೂರು ಕೇಂದ್ರ ಜಿಲ್ಲಾ ಯುವ ಮೋರ್ಚಾ ಕಾರ್ಯದರ್ಶಿ. ಇವತ್ತಿನ ದಿನ ಚುನಾವಣೆ ನಡೀತಾ ಇರೋದು ಯಾವುದೇ ರೀತಿ ಜಾತಿ ಧರ್ಮ ಅದ್ರ ವಿರುದ್ಧ ಅಲ್ಲ. ಇವತ್ತು ನಡೀತಾ ಇರೋದು ನಮ್ಮ ದೇಶ ಯಾರ ಚುಕ್ಕಾಣಿ ಯಾರ ಕೈಯಲ್ಲಿ ಕೊಟ್ಟರೆ ನಮ್ಮ ದೇಶ ಸುಭದ್ರವಾಗಿರುತ್ತೆ, ಯಾರು ಈ ದೇಶವನ್ನ ವಿಕಸಿತ ಭಾರತ, ಡೆವಲಪ್ಡ್ ಕಂಟ್ರಿ. ನಾವು ಸುಮಾರು I T B T ಕಂಪ್ನೀಸಲ್ಲಿ ನಾವು ಇಂಟರ್ವ್ಯೂ ಕೊಡ್ಬೇಕಾದ್ರೆ ನಾವು ನಮ್ಮ ಬ ಇಂಡಿಯಾ ಬಗ್ಗೆ ಹೇಳ್ಬೇಕಾದ್ರೆ ಪ್ರತಿ ಸಲ ನಾವು our country is developing country ಅಂತ ಇದ್ವಿ. ಆದರೆ ಇವತ್ತಿನ ದಿನ ನಮ್ಮ ಕಂಟ್ರಿ ಡೆವಲಪ್ಡ್ ಕಂಟ್ರಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗ್ತಾ ಇದೆ. ಎರಡು ಸಾವಿರದ ಏ ನಲವತ್ತೇಳರ ವಿಷನ್, ಆ ಒಂದು ಕನಸನ್ನು ಕಣ್ಕಟ್ ಕಟ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿ ಅಂತವರು ಬರಬೇಕು. ಈ ದೇಶ ಈ ಹತ್ತು ವರ್ಷದಲ್ಲಿ ಯಾವುದೇ ರೀತಿ ಒಂದು ದಿನ ಕೂಡ ರಜೆ ತಗೊಳ್ಳದೆ, ತನ್ನ ಮನೆ ಮಠ ಹೆಂಡತಿ ಮಕ್ಕಳು ಯಾರು ಇಲ್ಲದೆ ಒಂದು ರೆಸ್ಟ್ಲೆಸ್ ಆಗಿ ಒಂದು ನಮ್ಮ ದೇಶವನ್ನು ಒಂದು ಕಾಯ್ತಾ ಇರ್ತಕ್ಕಂಥ ವ್ಯಕ್ತಿ, ಅಂಥ ವ್ಯಕ್ತಿಗೆ ಒಂದು ಒಂದು ಓಟು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ದಿನ ಕಾಂಗ್ರೆಸ್ಸಲ್ಲಿ ಪ್ರೈಮ್ ಮಿನಿಸ್ಟ್ರು ಯಾರು ಕ್ಯಾಂಡಿಡೇಟ್ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ, ಅದು ಅವ್ರ ಪಕ್ಷದ ವಿಚಾರ. ಬಟ್ ಆದರೆ ಅವ್ರದ್ದು ಯಾವುದೇ ರೀತಿಯ ಫ್ರೀ ಗ್ಯಾರಂಟಿಗಳು ವರ್ಕ್ ಆಗೋದಿಲ್ಲ. ಗ್ಯಾ ಫ್ರೀ ಗ್ಯಾರಂಟಿ ಇಲ್ಲದೇ ಮೋದಿಯವನ್ನೇ ಒಂದು ಗ್ಯಾರಂಟಿ ಅಂತ ಬದುಕ್ತಾ ಇರ್ತಕ್ಕಂಥ ಈ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ನರೇಂದ್ರ ಮೋದಿಗೆ ಈ ಬಾರಿ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಯಾಕೆಂದರೆ ಐನೂರು ವರ್ಷದ ಇತಿಹಾಸ, ಐನೂರು ವರ್ಷದ ಒಂದು ಕೇಸ್ ನಡ್ಕೊಂಬಂದಿರೋದು ಯಾವ ಅಸ ಅಸಾಧ್ಯವಾದರನ್ನ ಸಾಧ್ಯ ಮಾಡಿದಂಥ ಅವರು ನರೇಂದ್ರ ಮೋದಿಯವರು. ಶ್ರೀರಾಮ ಮಂದಿರ ಕಟ್ಟಿರೋದಾಗಿರ್ಬೋದು, ಮುನ್ನೂರ ಎಪ್ಪತ್ತು ಆರ್ಟಿಕಲ್ ತೆಗ್ದಿರೋದಾಗಿರ್ಬೋದು. ಸೊ ಇದೆಲ್ಲ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ. ಯಾವುದೇ ರೀತಿಯ ಫ್ರೀ ಗ್ಯಾರಂಟಿ ಕೊಡ್ದೇ ಒಂದು ಮುಂದಿನ ಎರಡು ಸಾವಿರದ ನಲವತ್ತೇಳರಲ್ಲಿ ಹೆಂಗಿರಬೇಕು ನನ್ನ ದೇಶ, ವಿಶ್ವ ಗುರು ವಿಶ್ವಗುರು ಆಗಬೇಕು ಅಂತ ಏನು ಒಂದು ಕನಸು ಕಟ್ಕೊಂಡು ಏನೇನೆಲ್ಲ ಕೆಲಸ ಮಾಡಬೇಕು, ಒಂದು ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ಒಂದು I T B T ಸೆಕ್ಟರ್ಲಾಗಿರ್ಬೋದು, ಒಂದು ಫಿನಾನ್ಷಿಯಲ್ ಆಗಿರ್ಬೋದು, ಏನು G D P G D P ಅಂತ ಹೇಳ್ತಾರೆ ಅದಾಗಿರ್ಬೋದು. ಒಂದು ಕರೋನಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮುಂಚೆ ಎಲ್ಲ ಯಾವುದೇ ರೀತಿ ಕಾಯಿಲೆಗಳು ಬಂದರೆ ಐವತ್ತು ಅರವತ್ತು ವರ್ಷ ಬೇಕಾಗಿತ್ತು ಒಂದು ವ್ಯಾಕ್ಸಿನೇಷನ್ ಕಂಡುಹಿಡಿಯಲಿಕ್ಕೆ. ಆದರೆ ನಮ್ಮ ನರೇಂದ್ರ ಮೋದಿಯವರು ಒಂದೇ ವರ್ಷದಲ್ಲಿ ವ್ಯಾಕ್ಸಿನೇಷನ್ ಕಂಡುಹಿಡಿದು ಬೇರೆ ದೇಶಗಳಿಗೆ ನಾವು ಫ್ರೀಯಾಗಿ ಒಂದು ಸರಬರಾಜು ಮಾಡಿದಂಥ ಕೀರ್ತಿ ನಮ್ಮ ದೇಶಕ್ಕೆ ಸಲ್ಲುತ್ತೆ, ನಮ್ಮ ನರೇಂದ್ರ ಮೋದಿ. ಆಮೇಲೆ ಜಿ ಟ್ವೆಂಟಿ ಟ್ವೆಂಟಿ ಇಪ್ಪತ್ತು ರಾಷ್ಟ್ರಗಳು ನಮ್ಮ ದೇಶಕ್ಕೆ ಬಂದು ನಮ್ಮ ಸಭೆಯಲ್ಲಿ ಕೂತು ನಾವು ಹೇಳೋದನ್ನು ಆಲಿಸಿದ್ರು, ನಾವು ಏನು ಹೇಳ್ತೀವಿ ಅನ್ನೋದನ್ನ ಕೇಳೋ ಥರ ಮಾಡಿದ್ರು. ಇವತ್ತಿನ ದಿನ ಒಂದು ಊರಲ್ಲಿ ಒಂದು ಅಣ್ಣ ತಮ್ಮಂದ್ರ ಜಗಳ ನಿಲ್ಸೋಕ್ಕಾಗಲ್ಲ, ಒಂದು ಬೇರೆ ಜಗಳ ನಿಲ್ಸೋಕ್ಕಾಗಲ್ಲ, ಊರೂರ್ ಮಧ್ಯೆ ನಡೀತಾ ಇರ್ತಕ್ಕಂಥ ಜಗಳ ನಿಲ್ಸೋಕ್ಕಾಗಲ್ಲ. ಆದರೆ ನಮ್ಮ ನರೇಂದ್ರ ಮೋದಿಯವರು ನಲವತ್ತೆಂಟು ಗಂಟೆಗಳ ಕಾಲ ಒಂದು ಯುದ್ಧವನ್ನು ನಿಲ್ಲಿಸಿ ನಮ್ಮ ಬೇರೆ ದೇಶದಲ್ಲಿ ನಮ್ಮ ಯುವಕರು ಸ್ಟೂಡೆಂಟ್ಸ್ ಏನು ಓದ್ತಾ ಇರ್ತಾರೋ ಅಂಥವ್ರನ್ನ ಸುರಕ್ಷಿತವಾಗಿ ಕರ್ಕೊಂಬಂದ್ರಲ್ಲ, ಅದು ಮೋದಿಯವ್ರಿಗೆ ಸಲ್ಲಬೇಕು. ಆ ಗಟ್ಟಿತನ, ಆ ಧೈರ್ಯತನ ಒಂದು ಯಾರಿಗೂ ಬರಲ್ಲ. ಆ ಲೀಡರ್ಶಿಪ್ ಕ್ವಾಲಿಟಿ ನರೇಂದ್ರ ಮೋದಿಯವರು. ಈ ಬಾರಿ ಖಂಡಿತ ನರೇಂದ್ರ ಮೋದಿಯವ್ರು ಗೆದ್ದೇ ಗೆಲ್ತಾರೆ. ಯಾವುದೇ ರೀತಿ ಫ್ರೀ ಬೈಸ್, ಯಾವುದೇ ರೀತಿ ಬಿಟ್ಟಿ ಗ್ಯಾರಂಟಿಗಳಿಗೆ ಜನರು ತಲೆಬಾಗಲ್ಲ. ಇನ್ನು ಯುವ ನಿಧಿ ಕೊಟ್ಟಿದ್ದೀವಿ, ಅದು ಕೊಟ್ಟಿದ್ದೀವಿ, ಐದು ಲಕ್ಷದ ಮೂವತ್ತೊಂದು ಸಾವಿರ ಜನ ವರ್ಷಕ್ಕೆ ಪಾಸ್ ಪಾಸ್ ಔಟ್ ಆಗ್ತಾರೆ. ಅಂಥವ್ರಲ್ಲಿ ಬರೀ ಮೂರೇ ಮೂರು ಸಾವಿರ ಜನಕ್ಕೆ ಒಂದು ಯುವ ನಿಧಿ ಅನ್ನೋದನ್ನ ಕೊಟ್ಬಿಟ್ಟು ಮರೆ ಮಸ್ತಾರೆ. ಇನ್ನು ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹೆಂಗೆ ಅಂದರೆ ಒಂದು ಊರಲ್ಲಿ ಒಂದು ಮೂವತ್ತು ಮನೆ ಕೊಟ್ಬಿಟ್ಟು ಮುನ್ನೂರು ಮನೆಗೆ ಬಿಟ್ಬಿಡೋದು, ಇದು ಆಗ್ತಾ ಇರೋದು. ಆಮೇಲೆ ಅವ್ರು ಏನು ಹೇಳ್ತಾರಲ್ಲ ಫ್ರೀ ಉಚಿತ ಬಸ್ಸು, ಉಚಿತ ಬಸ್ ಹೆಂಗೆ ಅಂದರೆ ಮಹಿಳೆಯರಿಗೆ ಕೊಟ್ಬಿಟ್ಟು ವೃದ್ಧರು ಅನುಭವಿಸ್ತಾ ಇದ್ದಾರೆ, ಸ್ಟೂಡೆಂಟ್ ಅನುಭವಿಸ್ತಾ ಇದ್ದಾರೆ, ಗಂಡಸರು ಅನುಭವಿಸ್ತಾ ಇದ್ದಾರೆ. ಸೊ ಇನ್ನು ಅವ್ರು ಏನು ಅಂದರೆ ಗಂಡನ ಹತ್ರ ಕಿತ್ಕೊಂಡು ಹೆಂಡ್ತಿ ಕೊಡೋದು. ಅವ್ರು ಬಂದ ಮೇಲೆ ಎಲೆಕ್ಟ್ರಿಸಿಟಿ ಇದಾಯಿತು, ಇನ್ನೂರು ಯೂನಿಟ್ ಅಂದ್ಬಿಟ್ಟು ಆಮೇಲೆ ಟೆನ್ ಪರ್ಸೆಂಟ್ ಆದರೂ ತುಂಬ ಅದರಿಂದ ಹೊಡೆತಾಗಿದೆ. ಯಾವುದೂ ಕೂಡ ಅವ್ರದ್ರಲ್ಲಿ ಗ್ಯಾರಂಟಿ ಇಲ್ಲ, ಅವ್ರಿಗೆ ಅವರೇ ಗ್ಯಾರಂಟಿ ಇಲ್ಲ, ಅವ್ರ ಪಕ್ಷಕ್ಕೆ ಗ್ಯಾರಂಟಿ ಇಲ್ಲದೆ ಇರ್ತಕ್ಕಂಥ ಒಂದು ಪಕ್ಷ. ಇನ್ನು ನಮ್ಮ PC Mohan ಸಾಹೇಬ್ರ ಬಗ್ಗೆ ಕ್ಯಾಂಡಿಡೇಟ್ ಹೇಳ್ಬೇಕು ಅಂದರೆ ಸುಮಾರು ಮೂರು ಬಾರಿ ಗೆದ್ದಿದ್ದಾರೆ ಹ್ಯಾಟ್ರಿಕ್. ಬಹಳ ಸರಳ ವ್ಯಕ್ತಿ, ಈಸಿ ಆಕ್ಸೆಸಬಲ್ ಪರ್ಸನು. ಎಂಥ ವ್ಯಕ್ತಿನೇ ಹೋದರು, ಗೊತ್ತಿಲ್ಲದೆ ಇರೋ ವ್ಯಕ್ತಿ ಹೋದರೂ ಕೂಡ ಒಳ್ಳೆ ಆತಿಥ್ಯವನ್ನು ನೀಡಿ ಮ ಹೋದವ್ರಿಗೆ ಕಾಫಿ ಟೀ ತಿಂಡಿ ಮಾಡ್ದೇ ಕಳಿಸ್ದೇ ಇರ್ತಕ್ಕಂಥ ವ್ಯಕ್ತಿ, ಆ ಪುಣ್ಯಾತ್ಮ ಒಳ್ಳೆಯ ವ್ಯಕ್ತಿ. ಅಂಥವರು ಇವತ್ತಿನ ದಿನ ನಮ್ಮ ಒಂದು ಈ ಒಂದು ರಾಜಕಾರಣದಲ್ಲಿ ಅಂಥ ವ್ಯಕ್ತಿಗಳು ಸಿಗೋದು ಭಾಳ ಇದು. ಒಂದು ಬಿಸ್ನೆಸ್ ಮ್ಯಾನಿಂದ ಬಂದಿರತಕ್ಕಂಥವ್ರ ವ್ಯಕ್ತಿ, ರಾಜಕೀಯದಲ್ಲಿ ಭಾಳ ಸರಳ ವ್ಯಕ್ತಿ, ವೆರಿ ಡಿಗ್ನಿಫೈಡಾಗಿ ನಡ್ಕೊತಾರೆ, ಭಾಳ humble and very simple person. ಅಂಥವ್ರು ಗೆದ್ದು ಬರಬೇಕು. ಈ ಸಲ ಗೆದ್ದೇ ಗೆಲ್ತಾರೆ. ನಾಲ್ಕನೇ ಟೈಮ್ ಅವರು ಫೋರ್ ಹೊಡೆದೇ ಹೊಡಿತಾರೆ. ಈ ಸಲ ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ.
ಮೊದಲಿಗೆ ಭಾರತೀಯ ಜನತಾ ಪಕ್ಷದ ಬೆಂಗಳೂರು ಕೇಂದ್ರದ ಅಭ್ಯರ್ಥಿಯಾಗಿ PC Mohan ಅವರಿಗೆ ಮತ್ತೊಮ್ಮೆ ಈ ಒಂದು ಕೇಂದ್ರಕ್ಕೆ ಆಯ್ಕೆಯಾಗಿ ಬರಬೇಕಂತ ನಮ್ಮ ಆಶಯ ಸಹ ಆಗಿದೆ. ಈಗಾಗಲೇ ನಾನು ತಿಳಿಸ್ಬೇಕಾದ ಒಂದೇ ಒಂದು ವಿಷಯ ಏನಂದರೆ, ನಮ್ಮ ಸಂವಿಧಾನದಲ್ಲಿರತಕ್ಕಂಥ ಪ್ರಜೆಗಳು ವೋಟ್ ಮಾಡಬೇಕು ಆಚೆ ಬಂದು. ಯಾಕಂದರೆ ಒಂದು ಜನಾಂಗದ ವೋಟ್ ಮಾಡತಕ್ಕಂಥ ವ್ಯಕ್ತಿಗಳು ಇವತ್ತು ಪ್ರತಿಯೊಬ್ಬರೂ ಇವತ್ತು ವೋಟ್ ಮಾಡ್ತಾ ಇದ್ದಾರೆ ಆಚೆ ಬಂದು. ಆದರೆ ನಮ್ಮ ಹಿಂದೂ ಜನಾಂಗದಲ್ಲಿ ಅರ್ಧ ಭಾಗದಷ್ಟು ಮಾತ್ರ ಮತವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು? ಅವರು ಮತ ಮಾಡೋದ್ರಿಂದ ಆ ಒಂದು ಜನಾಂಗಕ್ಕೆ ಯಾವ್ಯಾವ ಅನುಕೂಲಗಳು, ಸೌಕರ್ಯಗಳು ಬೇಕಾಗೋದು ಎಲ್ಲ ಅವರು ಕೇಳಲಿಕ್ಕೆ ಧೈರ್ಯವಾಗಿ ಮುಂದೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹಿಂದೂಗಳು ಫಸ್ಟು ಈ ಒಂದು ದಿನಾಂಕ ಇಪ್ಪತ್ತಾರನೇ ತಾರೀಕು ಏನಿದೆ ಆ ದಿನ ಬಂದು ಫಸ್ಟು ಎಲ್ಲರೂ ವೋಟ್ ಮಾಡಬೇಕಂತ ಕೇಳ್ಕೊತೀನಿ. ಇವತ್ತು ಗ್ಯಾರಂಟಿಗಳನ್ನ ಇಟ್ಕೊಂಡು ಕಾಂಗ್ರೆಸ್ನವರು ಇವತ್ತು ಮತ ಕೇಳ್ತಾ ಇದ್ದಾರೆ. ಯಾಕೆ ಐ ಐದು ಗ್ಯಾರಂಟಿ ಬಿಟ್ಟು ಬೇರೆ ಏನು ಕೇಳಲಿಕ್ಕೆ ಅವ್ರಿಗೇನು ವಿಷಯಗಳೇ ಇಲ್ವಾ? ಅರವತ್ತು ವರ್ಷ ಆಳ್ವಿಕೆ ಮಾಡಿದ್ದಾರೆ. ಅರವತ್ತು ವರ್ಷ ಆಳ್ವಿಕೆ ಮಾಡಿರೋ ವಿ ಸಾವಿರಾರು ವಿಷಯಗಳು ಇರಬೇಕಲ್ಲ, ಯಾಕೆ ಅವ್ರು ತೊಗೊಂಬರ್ತಾ ಇದ್ದಲ್ಲ? ಕೇವಲ ಹತ್ತು ವರ್ಷ ಮಾಡಿದಂಥ ನರೇಂದ್ರ ಮೋದಿ ಕೆಲಸಗಳು, ಈ ಒಂದು ಬ್ಯಾಂಗ್ಳೂರು ಕೇಂದ್ರದಲ್ಲಿ ಪಿ ಸಿ ಅವರು ಮಾಡಿದಂಥ ಕೆಲಸಗಳನ್ನ ಇಟ್ಕೊಂಡು ನಾವು ಇವತ್ತು ಮತ ಕೇಳ್ತಾ ಇದ್ದೀವಿ. ಯೋಚನೆ ಮಾಡಬೇಕೆಲ್ಲ ಪ್ರಜೆಗಳು. ಇವತ್ತು ಅರವತ್ತು ವರ್ಷ ಆಳ್ವಿಕೆ ಮಾಡಿದಂಥ ಒಂದು ಪಕ್ಷ ಇವತ್ತು ಐದು ಗ್ಯಾರಂಟಿಗಳ ಮಾತ್ರ ಹೇಳ್ತಾ ಇವತ್ತು ಎಲೆಕ್ಷನ್ ಮುಂದೆ ಬಂದಿದೆ. ಆ ಐದು ಗ್ಯಾರಂಟಿಗಳು ಸಹ ಮೂವತ್ತು ಭಾಗ ಜನಗಳಿಗೆ ಇನ್ನೂ ತಲುಪಿಲ್ಲ. ಆದ್ದರಿಂದ ಯಾರು ಈ ಬಾರಿ ಏಮಾರ್ತಾರೆ ಅನ್ನೋದೆಲ್ಲ ಸುಳ್ಳು. ದಯವಿಟ್ಟು ಈ ಒಂದು ಬಾರಿ ಪಿ ಸಿ ಮೋಹನ್ ವೋಟ್ ಮಾಡಿ ಅವ್ರನ್ನ ಕೈ ಬಲಪಡಿಸಿ ಮತ್ತೆ ಮೋದಿ ಅವರ ಕಾರ್ಯಗಳಿಗೆ ಪಿ ಸಿ ಮೋಹನ್ ಅವರ ಒಂದು ಅಳಿಲು ಸೇವೆಯನ್ನು ಸಹ ಸೇರಿಸ್ಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬೆಂಗಳೂರು ನಗರದ ಜನ ವಿಶೇಷವಾಗಿ ಈ ಚುನಾವಣೆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಆಗ್ತಾ ಇರುವ ನೀರಿನ ಕೊರತೆ ಬಗ್ಗೆ ಯೋಚನೆ ಮಾಡಬೇಕು. ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಬಿಟ್ಟಿ ಭಾಗ್ಯಗಳು ಕೊಟ್ಟು ಹೊಸ ಯೋಜನೆಗಳನ್ನ ಯಾವುದೂ ತಗೊತಾ ಇಲ್ಲ. ಕಾವೇರಿ ನದಿಯ ನೀರಿನ ಎಂಟನೇ ಹಂತ, ಒಂಬತ್ತನೇ ಹಂತ, ಹನ್ನೊಂದನೇ ಹಂತ, ಹನ್ನೆರಡನೇ ಹಂತ, ಇನ್ನು ಇಪ್ಪತ್ತು ವರ್ಷಕ್ಕೆ ಏನು ಬೇಕೋ ಅದೆಲ್ಲ ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನೀರು ಕುಡಿಯೋಕ್ಕಾಗತ್ತೆ. ಇವರು ಇವಾಗ ಘೋಷಣೆ ಮಾಡ್ತಾ ಇದಾರಲ್ಲ, ಪ್ರತಿ ಒಂದು ಮನೆಗೆ ಹತ್ತು ಕೆ ಜಿ ಅಕ್ಕಿ ಅಂತ, ಇದೇ ಪಾಲಿಸಿ ಏನಾರ ಇವರೇ ಗೆದ್ರೆ ಪ್ರತಿ ಒಂದು ಮನೆಗೆ ಹತ್ತು ಲೀಟರ್ ನೀರು ಅಂತ ಹೇಳೋ ಪರಿಸ್ಥಿತಿ ದೂರ ಇಲ್ಲ. ಇದನ್ನ ಗಂಭೀರವಾಗಿ ನಮ್ಮ ಜನ ಯೋಚನೆ ಮಾಡಿ ಈ ಸಾರಿ ಮತ ಚಲಾವಣೆ ಮಾಡಬೇಕು. ಒಂದು ಅಭಿವೃದ್ಧಿಗೆ ಮಂತ್ರ ಮತನೇ ಹೊರತು ಬಿಟ್ಟಿ ಭಾಗ್ಯಕ್ಕೆ ಮತ ಅಲ್ಲ ಅನ್ನೋದು ಭಾಳ ಇವತ್ತು ನಮ್ಮ ಜನ ಸ್ಪಷ್ಟವಾದ ಒಂದು ನಿರ್ಧಾರ ತಗೋಬೇಕು. ಆಮೇಲೆ ವಿಧಾನಸೌಧದಲ್ಲೇ ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನೋ ಒಂದು ಜನಾಂಗಕ್ಕೆ, ಜನರಿಗೆ ಪ್ರೋತ್ಸಾಹ ಮಾಡುವಂಥ ಪಕ್ಷಗಳಿಗೆ ನಾವು ಮತ ಹಾಕ್ಬೇಕಾ? ಇದನ್ನ ನಮ್ಮ ಮತದಾರರು ಮತ್ತೊಮ್ಮೆ ಯೋಚನೆ ಮಾಡಿ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದಂಥ ನಮ್ಮ ಪಿ ಸಿ ಮೋಹನ್ ಹದಿನೈದು ವರ್ಷದಿಂದ ಎಲ್ಲಾ ತರದ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಸಬರ್ಬನ್ ರೈಲ್ ಎಷ್ಟೋ ದಿನಗಳಿಂದ ಪೆಂಡಿಂಗ್ ಹೋಗಿದೆ. ಸೊ ಇಚ್ಛೆಯಿಂದ ಅದನ್ನ ಎಲ್ಲಾ ಕೇಂದ್ರ ಮಂತ್ರಿಗಳ ಜೊತೆ ಒಡ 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 ಒಡಂಬಡಿಕೆ ಮಾಡಿಕೊಂಡು ಒಳ್ಳೆಯ ಪ್ರಾಜೆಕ್ಟನ್ನು ಲಾಂಚ್ ಮಾಡಿದ್ದಾರೆ. ಮೋದಿ ಕೈ ಬಲಸ್ಬೇಕಂದ್ರೆ ಪಿ ಸಿ ಮೋಹನ್ಗೆ ಮತ್ತೊಮ್ಮೆ ನಾವು ಬೆಂಬಲ ಕೊಡುತ್ತಾ ಮತ್ತೆ ಅತಿ ಹೆಚ್ಚು ಮತದಿಂದ ನಾವು ಗೆಲ್ಲಿಸಿಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ.
ನಮಸ್ತೆ, ನಾನು ಮಂಗಳರಾಜ್ ಅಂತ, ಬಿ ಜೆ ಪಿ ಉಪಾಧ್ಯಕ್ಷರು, ರಾಜಾಜಿನಗರ ಮಂಡಲ.
ಈ ಬಾರಿಯ ಚುನಾವಣೆಯಲ್ಲಿ ಸುಮಾರು ಒಂದು ಏಳು ಸಾವಿರ ಹತ್ರ ಮತಗಳಿದ್ದಾವೆ. Voting percentage sixty five percent ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ವಿ. ಕಳೆದ ಬಾರಿ ನಾವೊಂದು ಸುಮಾರು ನಲವತ್ತು ನಾಲ್ಕು ಸಾವಿರ ಓಟ್ಗಳಷ್ಟು ಲೀಡ್ ಕೊಟ್ಟಿದ್ವಿ. ಈ ಬಾರಿ ನಮ್ಮ ಟಾರ್ಗೆಟ್ ಇರೋದು ಒಂದು ಸುಮಾರು ಅರವತ್ತರಿಂದ ಅರವತ್ತೈದು ಸಾವಿರ ರೂಪಾಯಿ ಲೀಡ್ ಟಾರ್ಗೆಟ್ ಕೊಡ್ತೀವಿ ಅಂತ ಒಂದು ಇದು ಮಾಡಿದ್ವಿ. ಆ ಮಟ್ಟದ ಎಲ್ಲ ಕಡೆಯಿಂದ ಕೆಲಸಗಳಾಗಿದೆ. ಈ ಬಾರಿ ನನ್ನ ಪ್ರಕಾರ ಒಂದು ಸುಮಾರು ಎರಡೂವರೆ ಲಕ್ಷ ಓಟಿಂದ ಗೆಲ್ಬೋದು ಅನ್ನೋ ನಮ್ಮ ಒಂದು ಅನಾಲಿಸಿಸ್ ಕಾರ್ಯ ಕಾರ್ಯಕರ್ತರಾಗಿ.